ನರೇಂದ್ರ ಮೋದಿಜಿಗೆ, ಮುನ್ಸ್ವಾಮಿಗೆ, ಮಲ್ಲೇಶ್ ಬಾಬುಗೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಶ್ರೀನಿವಾಸ ನಾಯ್ಡು ಅಂತ, ಕಂಗಾನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ನಾವು BJP, ಇಲ್ಲಿ BJP JDS ಮೈತ್ರಿಕೂಟ ಆಗಿ ನಾವು JDS support ಮಾಡ್ತಾಯಿದ್ದೀವಿ. 400 ಓಟ್ ಪೋಲಿಂಗ್ ಆಗೈತೆ. ನಮ್ದು 300, 350 ಓಟ್ ಬರ್ತದೆ. ನಾವು ಸುಧಾಕರ್ ರೆಡ್ಡಿ, ಜಗನ್ನಾಥ್ ಅಂತ, ಮುರಳಿ, ನಾಗರಾಜು, ಮಣಿ ಇವರೆಲ್ಲ ಸೇರಿ.
ನಮ್ಮೂರಲ್ಲಿ ಬಂದು 530 ಚಿಲ್ಲರೆ ಓಟ್ ಐತೆ. ಅದರಲ್ಲಿ ಬಂದುಬಿಟ್ಟು ನಮ್ಮದೊಂದು 400 ಓಟು ಪೋಲಾಗಿ, 400 ಓಟು JDS ಬಿದ್ದೈತೆ ಅಂತ ನಾವು ಭಾವಿಸಿದ್ದೀವಿ. ಖಂಡಿತವಾಗಿ ಬಿದ್ದೈತೆ. 400 ಓಟು ನಮ್ಗೆ JDS ಬಂದೈತೆ. ಎಲ್ಲರೂ ಮೋದಿಜಿ ನೋಡಿಬಿಟ್ಟು ವೋಟ್ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ದೇಶಕ್ಕೆ ಮಾಡಿದ ಅನುಕೂಲಗಳೆಲ್ಲ ಎಲ್ರಿಗೂ ಗೊತ್ತಿದೆ. ಅದರಿಂದ ನಾವೆಲ್ಲರೂ ಸೇರಿ ಮೈತ್ರಿ ಸರ್ಕಾರ ಮಲ್ಲೇಶ್ ಬಾಬು ಅವರಿಗೆ ಮತವನ್ನು ನೀಡಿದ್ದೇವೆ.
ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಏನಂತ?
ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ 2000 ಕೊಡ್ತಾರೆ, ಗಂಡ ಹತ್ರ 3000 ತಗೊಳ್ತಾರೆ. 100 ರೂಪಾಯಿ ಜಾಸ್ತಿ ಮಾಡಿ, ಎಣ್ಣೆ ಮೇಲೆ ಎಷ್ಟು ಜಾಸ್ತಿ ಮಾಡಿದ್ರೆ ನಿಮಗೂ ಗೊತ್ತು, ನಮ್ಗೆ ಎಲ್ರಿಗೂ ಗೊತ್ತು. ಇವಾಗ ಅಕ್ಕಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಅಕ್ಕಿ ಎಲ್ಲಿ ಯಾರು ಕೊಡ್ತಾ ಇರೋದು? ಮೋದಿಜಿಯವ್ರು ಕೊಡ್ತಾ ಇರೋ ಅಕ್ಕಿನೇ 5 ಕೆಜಿ ನಮ್ಗೆ ಕೊಡ್ತಾ ಇದ್ದಾರೆ. ನೀವು ಕಾಸು ಹಾಕ್ತೀವಿ ಅಂತ ಎಲ್ಲಿ ಹಾಕ್ತಾರೆ ಕಾಸು? ಯಾರ ಅಕೌಂಟ್ ಆದ್ರೂ ಬಂದೈತೆ ಕಾಸು? ಅಷ್ಟೇ ಕಾಂಗ್ರೆಸ್ ಬರೋದು. ಅವ್ರು ಹೇಳೋ ಗ್ಯಾರಂಟಿಗಳು ಒಂದೂ ನಿಲ್ಲಲ್ಲ.